ಪ್ರಜಾಸತ್ತಾತ್ಮಕ ವೇದಿಕೆಯ ಪರವಾಗಿ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು ಇರ್ಬೋದು, ಮತ್ತೆ ಖಜಾಂಚಿ ಅಭ್ಯರ್ಥಿಯಾದಂಥ ಶಿವರುದ್ರಯ್ಯನವರು ಇರ್ಬೋದು, ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರರು ಇವತ್ತು ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳೋದಿಷ್ಟೇ, ಇವತ್ತು ಒಂದು ಹೊಸ ಅಲೆ ಎದ್ದಿದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಒಂದು ಹೊಸ ನಾಯಕತ್ವ, ಸರ್ಕಾರಿ ನೌಕರರಿಗೆ ನ್ಯಾಯ ಕೊಡುವಂತ ಒಂದು ನಾಯಕತ್ವ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳ್ತೀನಿ, ಈ ವಿಜಯೋತ್ಸವ ಡಿಸೆಂಬರ್ 27ನೇ ತಾರೀಕು ಇದರ 10 ಪಟ್ಟು ವಿಜಯೋತ್ಸವ ಆಗುವಂತ ಒಂದು ಸಂಶಯ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 24 ಮತ್ತು 29 ಸಾಲಿನಲ್ಲಿ ಬೆಂಗಳೂರು ರಾಜ್ಯ ಪರಿಷತ್ತಿನ PW ಇಲಾಖೆಯ ನಮ್ಮ ಸ್ನೇಹಿತರಾದ ಸೋಮಶೇಖರ್ ಹಾಗೂ ಮೇಡಮ್ ಆದ ಪ್ರಿಯದರ್ಶಿನಿ ಅವರ PWK ಇಲಾಖೆ ಎಲ್ಲ ನೌಕರರು ಹೆಚ್ಚಿನ ಅತ್ಯಧಿಕ ಮತಗಳಿಂದ ಜಯಿಸಿದಾರಾಗಿದ್ದಾರೆ. ಅವರಿಗೆ ಈ ಮೂಲಕ ನಮ್ಮ ಏನು PW ಇಲಾಖೆ ನೌಕರರಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಹೆಚ್ಚಿನ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಆರಿಸಿ ಬರ್ತಾ ಇದೆ. ಮುಂದಿನ 27 ಡಿಸೆಂಬರ್ ಅಲ್ಲಿ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆ ಹೆಚ್ಚಿನ ಬಹುಮತದಿಂದ ಅಧ್ಯಕ್ಷರ ಆಯ್ಕೆ ಆಗುತ್ತೆ ಅಂತ.
ಇವತ್ತೇನು PWD ಲೋಕೋಪಯೋಗಿ ಇಲಾಖೆಯ ಎರಡು ಪದಾಧಿಕಾರಿಗಳನ್ನ ತಾವು ರಾಜ್ಯ ಪರಿಷತ್ತನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ಈ ಗೆಲುವನ್ನ ನೀವು ಡಿಸೆಂಬರ್ 27ಕ್ಕೆ ಕೊಡಬಹುದಾದಂತ ಕೊಡಬೇಕಾಗಿರ್ತಕ್ಕಂಥ ಗೆಲುವನ್ನ PW ಇಲಾಖೆಯ ಮೂಲಕ ಇವತ್ತು ಸಮಸ್ತ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಲೋಕೋಪಯೋಗಿ ಇಲಾಖೆಯ ಪ್ರತಿಯೊಬ್ಬ ಈ ಏನು ನಮ್ಮ ಸೋಮಣ್ಣ ಮತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ಗೆಲುವು ಸಲ್ಲಬೇಕಾಗಿರುವಂತದ್ದು. ಈ ಗೆಲುವು ಇಡೀ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ನೀವು ಕೊಟ್ಟಿರುವಂತ ಒಂದು ದೊಡ್ಡ ಬಳುವಳಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಬರೀ ಸೋಮಣ್ಣನ ರಾಜ್ಯ ಪರಿಷತ್ ಅಂತ ಹೇಳಿ ಗೆಲ್ಸಿಲ್ಲ, ಅವರು ಇಡೀ ರಾಜ್ಯದ ನಾಯಕರು ಅಂತ ಹೇಳ್ಬಿಟ್ಟು ನೀವು ಇವತ್ತು ಗೆಲ್ಸಿದ್ದೀರಿ. PWD ಇಲಾಖೆಗೆ ಒಂದು ದೊಡ್ಡ ಶಕ್ತಿಯನ್ನ, ಒಂದು ದೊಡ್ಡ ಗೌರವವನ್ನ ಇವತ್ತು ಎತ್ತಿ ಹಿಡಿದಿದ್ದೀರಿ. ಆ ಗೌರವ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಸಿಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕ ಏನು ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯನ್ನ ಕಟ್ಟಿದೀವಿ. ಆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಡಿಸೆಂಬರ್ 27ಕ್ಕೆ ಅಧಿಕಾರವನ್ನು ಹಿಡಿಯೋದಕ್ಕೆ ಸೋಮಣ್ಣನ ಮತ್ತು ಪ್ರಿಯದರ್ಶಿನಿ ಅವರ ಇವತ್ತಿನ ಗೆಲುವು ಈ ಮಳೆಯ ನಡುವೆ, ಈ ವರ್ಣನ ಆಶೀರ್ವಾದದ ನಡುವೆ ಇವತ್ತು ಒಂದು ಮುನ್ನುಡಿಯನ್ನ ಬರೆದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ಇಷ್ಟೊತ್ತವರೆಗೆ ಎಲೆಕ್ಷನ್ ನಡೆಯುವವರೆಗೂ ಕೂಡ ನಿರಂತರ ಮಳೆ ಬರ್ತಾ ಇತ್ತು, ಅದರಲ್ಲೇನೆ ಓಟನ್ನು ಕೇಳಿದಿರಿ ನೀವೆಲ್ಲರನ್ನು ಕೂಡ. ಈಗ ಯಾಕೆ ವರ್ಣ ಮಳೆ ಬರ್ತಾ ಇಲ್ಲ ಅಂದ್ರೆ ನೀವೆಲ್ಲ ದುಡ್ದಿರುವಂತವ್ರು ವಿಜಯೋತ್ಸವ ಆಚರಿಸಲಿ ಅಂತೇಳಿ ಮಳೆ ಬರ್ತಾ ಇಲ್ಲ. ನಿಮಗೆ ಈ ಗೌರವ ಸಲ್ಲಲಿ. ಲೋಕೋಪಯೋಗಿ ಇಲಾಖೆ ಇವತ್ತು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಇಬ್ಬರನ್ನ ಗೆಲ್ಲಿಸುವ ಮೂಲಕ ಯಾರು ಇವತ್ತು ಸೋತಿರ್ತಕ್ಕಂಥವ್ರು ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರ ನಾಯಕರನ್ನ ಪಟ್ಟಿಯಿಂದ ಬಿಡೋದಕ್ಕೆ ಯಾರೆಲ್ಲ ಕಾರಣೀಭೂತರಾಗಿದ್ರು, ಯಾರು ಬೇರೆ ಇಲಾಖೆಯ ನೌಕರನ್ನ ತಂದು ನಿಮ್ಮ ಇಲಾಖೆಗೆ ಪಟ್ಟಿಯಲ್ಲಿ ಸೇರಿಸಿ ಇಲಾಖೆಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ರು, ಅವರನ್ನ ಇವತ್ತು ಸೋಲ್ಸಿದ್ದೀರಿ.
ಲೀಡ್ ಹೇಳಕ್ಕೆ ಭಯ ಆಯ್ತದಲ್ಲ
ಇವತ್ತು ಅತಿ ಹೆಚ್ಚು ಮತದ ಅಂತರದಿಂದ ಅವರನ್ನ ಸೋಲ್ಸಿದ್ದೀರಿ. ಇವತ್ತು ಖಜಾಂಚಿ ಸೋತೋಗಿದ್ದಾರೆ. ಇವತ್ತಿಗೂ ನಾನು ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಳ್ತಾ ಇರುವಂತ ಮಾಜಿ ಅಧ್ಯಕ್ಷರ ಖಜಾಂಚಿ ಸೋತೋಗಿದ್ದಾರೆ.
ಎಲ್ಲಿ ಗೆದ್ದವ್ರು ಕೇಳಿ.
ಕೇಳಿಸ್ಕೊಳ್ಳಿ, ಖಜಾಂಚಿ ಸೋತೋಗಿದ್ದಾರೆ. ಅವರ ಇಡೀ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಶಕ್ತಿ ಅಂತ ಇದ್ದಂತ ಪ್ರಧಾನ ಕಾರ್ಯದರ್ಶಿ ಅವರು ಸೋತೋಗಿದ್ದಾರೆ. ಅವರ ಇಬ್ಬರು ಉಪಾಧ್ಯಕ್ಷರು ಸೋತೋಗಿದ್ದಾರೆ. ಇವತ್ತು ಹಿರಿಯ ಉಪಾಧ್ಯಕ್ಷರು ಇಡೀ ರಾಜ್ಯ ಸರ್ಕಾರಿ ನೌಕರ ಸಂಘವನ್ನ ದಾರಿ ತಪ್ಪಿಸದಂತ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರನ್ನು ಕೂಡ ಇವತ್ತು ಸೋತೋಗಿದ್ದಾರೆ. ಇನ್ನೊಬ್ರೇ ಸೋಲ್ಬೇಕಾಗಿರೋದು, ಇನ್ನೊಬ್ರೇ ಸೋಲ್ಬೇಕಾಗಿರುವಂತದ್ದು. ಅದನ್ನ ಡಿಸೆಂಬರ್ 27ಕ್ಕೆ ನಾವು ನಿಗದಿ ಮಾಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಿ PWD ಇಲಾಖೆ ಇವಾಗ 2024-29ರ ಚುನಾವಣೆಗೆ ಇವತ್ತು ಮುನ್ನುಡಿಯನ್ನ ಬರೆದು ಗೆಲುವನ್ನ ದಾಖಲಿಸಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸುಳ್ಳುಗಳಿಗೆ ಇವತ್ತು ರಾಜ್ಯಾದ್ಯಂತ ಸುಳ್ಳುಗಳನ್ನ ಬಿತ್ತುತ್ತಾ ಇದ್ದಾರೆ, ರಾಜ್ಯಾದ್ಯಂತ ಸುಳ್ಳುಗಳನ್ನು ಬಿತ್ತುತ್ತಾ ಇದ್ದಾರೆ. ಆ ಸುಳ್ಳುಗಳಿಗೆ ಇವತ್ತು ಅಂತ್ಯ ಆಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಅಲ್ಲಿ ಇವತ್ತೇನು ಹಿರಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಅವರ ಹೀನಾಯ ಸೋಲೇನಿದೆ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ 2019ರಿಂದ 24ರ ಅವಧಿಗೆ ಏನು ಮಾಜಿ ಅಧ್ಯಕ್ಷರು ನಡೆಸ್ತಾ ಇದ್ದಂತ ಆಡಳಿತ ವಿರೋಧ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಯಾಕೆಂದ್ರೆ ಒಬ್ರು ಹಿರಿಯ ಉಪಾಧ್ಯಕ್ಷರು ಕೇವಲ 150 160 ಮತ ತಗೊಂಡು ಅವರ ಪ್ರತಿಸ್ಪರ್ಧಿಯಾದಂಥ ಸೋಮಶೇಖರ್ ಅವರು 600 700 ಮತ ತಗೋತಾರೆ ಅಂತಂದ್ರೆ ಇದು ನೀವು ಯೋಚನೆ ಮಾಡಬೇಕಾದ ವಿಚಾರ. ಎಷ್ಟು ವಿಫಲ ಆಗಿದೆ ಅನ್ನುವಂಥದ್ದು ತಮಗೆ ಗೊತ್ತಾಗ್ತದೆ ಇದರಲ್ಲಿ, ಈ ರಿಸಲ್ಟ್ನಲ್ಲಿ. ಈ ಅಂತರದ ಏನು ಜಯದ ಅಂತರ ಇದೆಯಲ್ಲ, ಈ ಅಂತರದಲ್ಲೇ ನಿಮ್ಗೆ ಗೊತ್ತಾಗ್ತದೆ.
ಏನು ಆಡಳಿತ ಪಕ್ಷ ಏನಿತ್ತು ಅದು ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದೆ, ನೌಕರಿಗೆ ಯಾವ ರೀತಿ ಸ್ಪಂದಿಸಿದೆ ಅನ್ನೋಂಥದ್ದು ಇದೇ ರಿಸಲ್ಟು ನಿಮಗೆ ಸಾಕು ಅಂತ ಅಂದ್ಕೊಂಡಿದ್ದೇನೆ. ಮುಂದೆ 2024-29ರ ಅವಧಿಗೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರುಗಳು ಇರ್ಬೋದು, ಜಿಲ್ಲಾ ಪದಾಧಿಕಾರಿಗಳು ಇರ್ಬೋದು, ತಾಲೂಕು ಅಧ್ಯಕ್ಷರು ಇರ್ಬೋದು, ತಾಲೂಕು ಪದಾಧಿಕಾರಿಗಳು ಇರ್ಬೋದು, ಅವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. 2024-29ರ ಅವಧಿಗೆ ಖಂಡಿತವಾಗ್ಲೂ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಗೆಲುವನ್ನು ಸಾಧಿಸ್ತದೆ ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ನೌಕರರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟ.